ಕವರ್ ಸ್ಟೋರಿಗೆ ಸ್ವಾಗತ. ನಾನು vijayalakshmi shibaruru. ಸಿದ್ದರಾಮಯ್ಯ ಅವರೇ, ನಮ್ಮ ಕರುನಾಡನ್ನ ನೀವೇನು UP, Bihar, Chhattisgarh ಮಾಡ ಹೊರಟಿದ್ದೀರಾ? ಈ ರಾಜ್ಯವನ್ನ ಕೊಳ್ಳೆಬಾಕರ, ದರೋಡೆಕೋರರ ಮತ್ತು ಭ್ರಷ್ಟರ ಕೈಗೆ ಕೊಟ್ಟು ಸರ್ವನಾಶ ಮಾಡ ಹೊರಟಿದ್ದೀರಾ? ಈ ಪ್ರಶ್ನೆಯನ್ನ ಯಾಕೆ ಕೇಳ್ತಿದ್ದೀನಿ ಅಂದ್ರೆ, ನಮ್ಮ ರಾಜ್ಯದಲ್ಲಿ ನಡೀತಿರುವ ಅಕ್ರಮ ಗಣಿಗಾರಿಕೆ ಮತ್ತು ಅಕ್ರಮ ಗಣಿಗಾರಿಕೆ ನಡೆಸುತ್ತಿರುವವರ ಅಟ್ಟಹಾಸ ನೋಡಿದ್ರೆ ನಮ್ಗೆ ಅದೇ ಪ್ರಶ್ನೆ ಮೂಡುತ್ತೆ. ಇಡೀ ರಾಜ್ಯ ಬರೀ ಅಕ್ರಮಗಳಿಂದಲೇ ತುಂಬಿ ಹೋಗಿದೆ, ಅಕ್ರಮ ಗಣಿಗಾರಿಕೆಯಿಂದಲೇ ತುಂಬಿ ಹೋಗಿದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಂತೂ ಲಂಚ ಅನ್ನೋ ಕಕ್ಕ ತಿಂದು ಲಜ್ಜೆಗೆಟ್ಟು ಮೆರಿತಾ ಇದ್ದಾರೆ. ಭ್ರಷ್ಟರು, ಅವರನ್ನ ಹೇಳುವವರಿಲ್ಲ, ಕೇಳುವವರಿಲ್ಲ. ಇನ್ನು ನಿಮ್ಮ ಇಲಾಖೆಯಲ್ಲಿರುವಂತಹ ಸಚಿವರು ಅವರು ಇದ್ದಾರಾ ಸತ್ತಿದಾರಾ ಅನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಮರಳುಗಾರಿಕೆ, ಕಪ್ಪುಗಲ್ಲು ಗಣಿಗಾರಿಕೆ, ಕೆಂಪುಗಲ್ಲು ಗಣಿಗಾರಿಕೆಯ ಅಟ್ಟಹಾಸ ಮೆರೀತಿದ್ದಾರೆ ಅನ್ನೋದ್ರ ಲೈವ್ ಚಿತ್ರಣ ತೋರಿಸ್ತೀನಿ ಇವತ್ತಿನ ಕವರ್ ಸ್ಟೋರಿಯಲ್ಲಿ. ನಾನು vijayalakshmi shibaruru. ಪರ್ಮಿಟ್ ಎಲ್ಲಿದೆ? ಪರ್ಮಿಟ್ ಯಾಕೆ ಪರ್ಮಿಟ್ ಇಲ್ಲ? ಇಷ್ಟು ದೊಡ್ಡ ಮೈನಿಂಗ್ ಮಾಡ್ತಿದ್ದೀರಲ್ಲ, ಎಲ್ಲಿದೆ ಪರ್ಮಿಟ್? ಎಲ್ಲಿದೆ? ಮತ್ತೆ ಪರ್ಮಿಟ್ ಇಲ್ಲದೆ ಅದು ಹೆಂಗ್ ಮಾಡ್ತೀರಾ? ಪರ್ಮಿಟ್ ಎಲ್ಲಿ? ಪರ್ಮಿಟ್ ಎಲ್ಲಿ? ಮತ್ತೆ ಪರ್ಮಿಟ್ ಇಲ್ಲದೆ ಹೆಂಗ್ ಹೋಗ್ತೀರಾ? ನೀವು ಮೈನಿಂಗ್ ಮಾಡ್ತಿರೋ ತಾನೆ, ಲೋಡ್ ತಾನೆ, ಲೋಡ್ ಗಾಡಿ ತಾನೆ, ಮತ್ತೆ ಹೆಂಗ್ ಮಾಡ್ತೀರಾ ಪರ್ಮಿಟ್ ಇಲ್ಲದೆ? ಬನ್ನಿ ಬನ್ನಿ. ಯಾರು ನಿಮ್ದು ಓನರ್? ಯಾರು?
ಓನರ್ ಇಲ್ರಿ.
ಮತ್ತೆ ಎಲ್ಲಿದ್ದಾರೆ?
ಬಂದಿಲ್ರಿ.
ಅವ್ರ ಹೆಸರೇನು?
ರಮೇಶ್ ನಾಯ್ಕ.
ನಿಲ್ಸಿ, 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 ಇಲ್ಲ. ಇನ್ಸ್ಪೆಕ್ಟರ್ ಬರ್ತಿದ್ದಾರೆ.
ಉಯ್, ಜಸ್ಟ್ ಮಿಸ್ಸು ಅಣ್ಣ.
ನನ್ನ ಹೆಸರು vijayalakshmi shibaruru. ನನ್ನದು ವಿತ್ ಪ್ರೂಫ್ ಇದೆ, ಸಾಕ್ಷಿ ಸಮೇತ ಇದೆ. ಬರ್ಲಿ ಈಗ ಇನ್ಸ್ಪೆಕ್ಟರ್, ಸಾಕ್ಷಿ ಸಮೇತವಾಗಿ ನಾನು ಕೊಟ್ಬಿಡ್ತೀನಿ. ಅಷ್ಟು ಅಹಂಕಾರ ಇದೆ ಅಂತಾದ್ರೆ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಕ್ಕೆ ಲಾರಿ ಬಿಡಕ್ಕೆ ಹೋಗ್ತೀರಾ ನೀವು ಅಲ್ವಾ? ನಮ್ಮ ಮೇಲೆ ಲಾರಿ ಹತ್ತಿಸಕ್ಕೆ ಹೋಗ್ತಿದ್ದಾರೆ, ನಮ್ಮ ಮೇಲೆ ಲಾರಿ ಹತ್ತಿಸಿ ನಮ್ಮನ್ನು ಮರ್ಡರ್ ಮಾಡಕ್ ಹೋಗ್ತಾರೆ. ಅಷ್ಟು ಅಹಂಕಾರ, ದುರಹಂಕಾರ ಇಲ್ಲಿನ ಅಕ್ರಮ ಕಲ್ಲು ಗಣಿಗಾರಿಕೆಯವರಿಗಿದೆ. ನೋಡಿ, ನಮ್ಮ ಮೇಲೆ ಲಾರಿ ಹತ್ತಿಸಿ ನಮ್ಮನ್ನು ಮರ್ಡರ್ ಮಾಡಕ್ ಟ್ರೈ ಮಾಡ್ದ ಈಗ
ಯಾರು ಮೇಡಮ್?
ಅವನು, ಗಣಿ ಲಾರಿ ಅವನು.
ಓ,
ನಾವು ಆವಾಗದಿಂದ ಬಾಯಿ ಬಡ್ಕೊಳ್ತಿದ್ವಿ, ಕಳಿಸಿ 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 ಅಂತ.
ಅದೇ ಮೇಡಮ್, ಇವಾಗ
ರಿಸೀವ್ ಮಾಡಿದ್ರು, ಬರ್ತಾ ಇದಾರಂತೆ.
ಯಾರೇ ಈಗ ನಾನೇ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ ಈಗ ಹೇಳಿದೆ ಸರ್. ಆಮೇಲೆ ಕೊನೆಗೆ ಈಗ SI ಇವರು SIಗೆ ಹೇಳಿದ್ವಿ, ಅವರು ಬರ್ತಾರಂತ ಹೇಳಿದ್ದಾರೆ.
ಪೊಲೀಸ್ನವರು ಅವ್ರಿಬ್ರು ಜೊತೆ ಬರ್ತಾರಂತೆ.
ನೋಡಿ, ಅಷ್ಟೊತ್ತಿಗೆ ಅವ್ರು ಹೋಗಿ ಆಯ್ತು, ಅವನಿಗೆ ಮೋಸ್ಟ್ಲಿ ಮಾಹಿತಿ ಸಿಕ್ಕಿರ್ಬೇಕು, ಓಡಿ ಆಯ್ತು ಅವನು. ಒಂದು ಲಾರಿ ಉಳಿಸ್ಕೊಂಡಿದೀವಿ ಇವಾಗ.
ಏನ್ ಮಾಡ್ತಿದ್ದ? ಜೀವ ಹೋಗಿದ್ರೆ ಏನ್ ಮಾಡ್ತಿದ್ರಿ? ಜೀವ ಹೋದ್ರೆ ಏನ್ ಮಾಡ್ತಿದ್ರ? ಜೀವ ಹೋದ್ರೆ ಏನ್ ಮಾಡ್ತಾ ಇದ್ರಿ? ಹಾ, ನಿಮ್ ಗಾಡಿ ಬಗ್ಗೆ ಅಷ್ಟಿತ್ತಲ್ವಾ? ನಮಗೇನಾದ್ರು ಆಗಿದ್ರ? ನಮಗೇನಾದ್ರು ಆಗಿದ್ರ?
ಏನಂತೆ ಏನಂತೆ ಏನು ಅಕ್ರಮ ಜಾಗ ಇದು, ಸರ್ಕಾರ ಜಾಗ, ಅಕ್ರಮ ಕೆಲಸ ಮಾಡ್ತಿರೋದು.
ಮೋಸ ಮಾಡಿ ಬದುಕೋರ್ ನೀವು.
ಏನ್ ನಮ್ಮ ಮೇಲೆ ಹಲ್ಲೆ ಮಾಡಿ ಮರ್ಡರ್ ಅಟೆಂಪ್ಟ್ ಮಾಡಕ್ಕೆ ಬಂದಿರೋದು ಯಾರು? ಗಾಡಿ ಹತ್ತ ಮಾಡಿ, ಪರ್ಮಿಷನ್ ತಗೊಂಡ್ ಮಾಡಿ.
Madam madam
ಸರ್ಕಾರಿ ಜಾಗದಲ್ಲಿ ಮಾಡಕ್ಕೆ ನಿಮ್ಗೆ ಯಾವ ಅಧಿಕಾರನೂ ಇಲ್ಲ.
ಲೂಟಿ ಮಾಡೋನು ಅವನು.
ಮಾಡು.
ಅವ್ನ ಗಾಡಿ ಬಗ್ಗೆ ಹೇಳ್ತಾನೆ.
ಗಣಿ ಇಲಾಖೆ ಇದೆ, ರೆವಿನ್ಯೂ ಇದೆ, ಜೀವ ಇದ್ರೆ ಏನ್ ಮಾಡ್ತೀಯಾ?
ಜೀವ ಹೋಗಿದ್ರೆ ಏನ್ ಮಾಡ್ತಿದ್ದ? ನಮ್ ಜೀವ ಹೋಗಿದ್ರೆ ಏನ್ ಮಾಡ್ತಿದ್ದ?
ಜೀವ ಇದ್ರೆ ಹೋಗಿದ್ರೆ ಏನ್ ಮಾಡ್ತೀಯಾ?
madam, blow ತೆಗ್ದಾರೆ ಮೇಡಮ್.
ಅದೇ ನಿಂಗೆ ಜೀವಕ್ಕಿಂತ ಬ್ಲೋನಾ?
ನಾವು ಲೋನ್ ಮಾಡ್ತಂದಿರೋದು ಗಾಡಿನ, ನಾವು ಲೋನ್ ಮಾಡ್ತಂದಿರೋದು
ಜೀವಕ್ಕಿಂತ ಬ್ಲೋನಾ? ಏ ಹೋಗ, ಯಾವ ನಿನ್ನ ಬ್ಲೋರಿ? ಏನ್ ಜೀವಕ್ಕಿಂತ ನಿನ್ನ ಬ್ಲೋನಾ? ಇಲ್ಲಿ ಕೋಟಿಗಟ್ಲೆ ಲೂಟಿ ಹೊಡಿತಾ ಇದ್ದೀರಾ, ಕೋಟಿಗಟ್ಲೆ ಲೂಟಿ ಹೊಡಿತೀರಾ? ಅದು ಅಲ್ಲ, ಕೋಟಿ ನಿಮ್ಗೆಲ್ಲ ಮರ್ಡರ್ ಅಟೆಂಪ್ಟ್ ಕೇಸ್ ಹಾಕಿದ್ರೆ ಗೊತ್ತಾಗ್ಬಿಡುತ್ತೆ.
ಅಲ್ಲ, ಸೆನ್ಸಾರ್ ಅವರೇ ಕಿತ್ಬಿಟ್ಟು ನಾವು ಕಿತ್ತಿದ್ವಂತೆ.
ನನ್ ಮೇಲೆ ಮರ್ಡರ್ ಅಟೆಂಪ್ಟ್ ಆಗಿದ್ದು ಕೇಸ್ ಹಾಕಿ ಹಾಕ್ತೀನಿ ಸರ್.
ಸೆನ್ಸರ್ ಇವರೇ ಮಾಡಿದ್ದು ಸರ್, ಇಬ್ರು. ಇವರು
ಇಷ್ಟರವರೆಗೆ
ಆಯ್ತು ಆಯ್ತು ಆಯ್ತು
ಇನ್ನೊಬ್ರು ಇದಾರಲ್ಲ.
ಮರ್ಡರ್ ಅಂತ ಇದೆ, ಹಾಕಿ ಹಾಕ್ತೀನಿ.
ಮೇಡಮ್ ರೇ, ನೀವು ಹಾಕಂತ್ರಿ ಅಲ್ಲ ಮೇಡಮ್, ಒಂದೇ ನಿಮಿಷ ಸಮಾಧಾನದಲ್ಲಿ ಒಂದು ನಾಲ್ಕು ಮಾತಾಡಿ.
ಎಲ್ರದ್ದು ವಿಡಿಯೋ ಮಾಡಿ, ಎಲ್ರದ್ದು ವಿಡಿಯೋ ಮಾಡ್ತೀನಿ. ಯಾರ್ಯಾರು ಇದ್ರು ಎಲ್ರದ್ದು ಅಟೆಂಪ್ಟ್ ಮಾಡ್ತೀನಿ. ನನ್ನ ವಿಡಿಯೋ ಇದೆ. ಸಮಾಧಾನ ಇಷ್ಟೊತ್ತಿಗೆ ಸಮಾಧಾನದಲ್ಲಿ ಇದ್ದಿದ್ದು ಯಾರು ಬಂದಿದ್ಯಾರೀಗ? ಮೈ ಮೇಲೆ ಹಾರ್ಕೊಂಡ್ ಬರ್ತೀವಿ.
ಅಲ್ಲ, ನಾವು ಮಾತಾಡಕ್ಕೋಸ್ಕರ ಬಂದಿದ್ದು.
ಪೊಲೀಸರು ಇದ್ರು ಕೂಡ ನೀವು ಈ ರೀತಿ ಹಾರ್ಕೊಂಡ್ ಬ್ಲೋ ತೆಗ್ದಿದ್ದು ಅಂತ ಹೇಳ್ತಾರೆ. ನಾಚಿಕೆ ಆಗಲ್ಲ ಸರ್? ಸರ್ಕಾರಿ ಜಾಗದಲ್ಲಿ ಅಕ್ರಮ ಮಾಡ್ತಿದ್ದಾರೆ. ಮತ್ತೆ
ಆಯ್ತು ಮೇಡಮ್, ಮೇಡಮ್ ಇಲ್ಲೇ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ.
ಯಾವ ಪರಿಸ್ಥಿತಿ?
ನೀವು ಮಾತಾಡ್ರಿ, ಇಲ್ಲ ಅಂತ ಮಾತಾಡ್ರಿ.
ಯಾವ ಪರಿಸ್ಥಿತಿ? ಯಾವ ಪರಿಸ್ಥಿತಿ? ಯಾವ ಪರಿಸ್ಥಿತಿ?
ಮೇಡಮ್, ಅಲ್ಲ ಅಲ್ಲ ಅಲ್ಲ, ಅಕ್ರಮ ಮಾಡಿರೋದು ತಪ್ಪೇ, ಅದು ನಾವು ಕಾನೂನು ಪ್ರಕಾರ ಅದು ತಪ್ಪೇನೆ, ತಪ್ಪಲ್ಲ ಅಂತ ಇಲ್ಲ.
ಅಕ್ರಮ ಮಾಡೋದು ಪರಿಸ್ಥಿತಿಯಾ? ಮತ್ತೆ ಫಸ್ಟ್ ಅದನ್ನ ಹೇಳಿ ಸರ್. ಹಾ ಹಾ ಮತ್ತೆ ಹೇಳಿ,
ಬಟ್ ನಿಮ್ಮಲ್ಲಿ ನಮ್ಮಲ್ಲಿಯ ಪರಿಸ್ಥಿತಿ ನಿಮಗೆ ಗೊತ್ತಿಲ್ಲ.
ಏನ್ ಪರಿಸ್ಥಿತಿ?
ಈಗ ನಾನು ಹೇಳ್ತೇನೆ, ಇಲ್ಲ
ಅಕ್ರಮ ಮಾಡೋದು ನಿಮ್ಮ ಪರಿಸ್ಥಿತಿಯಾ? ನೀವು ಮಾಡೋ ಅಕ್ರಮ ನಾವು ನಿಮ್ಗೆ ಸನ್ಮಾನ ಮಾಡಿ, ನೀವು ಒಳ್ಳೆ ಕೆಲಸ ಮಾಡಿದ್ರಿ ಸರ್.
ನಾವು ಅಲ್ಲ, ನನಗೆ ಮಾತಾಡ್ಬೋದಿಲ್ಲ.
ನಾನು ಹೇಳ, ಫ್ರೀ ಕೊಡ್ತಿದ್ರ ಬಡವರು ಬೇಡ. ಅಕ್ರಮ ಮಾಡಿದ್ರೆ ನೀನು ಮಾತಾಡ್ಲಿಕ್ಕಿಲ್ಲ. ನೀವು ಪಂಚಾಯತಿ ಅಧ್ಯಕ್ಷರೇ ಆಗ್ಲಿ, ಪ್ರೈಮ್ ಮಿನಿಸ್ಟರೇ ಆಗ್ಲಿ, ಸರ್ಕಾರಿ ಜಾಗದಲ್ಲಿ ಅಕ್ರಮ ಮಾಡಿದ್ರೆ ಅಕ್ರಮನೇ.
ಅಕ್ರಮ ನಾವು ಸಕ್ರಮ ಅಂತ ಹೇಳ್ತಾ ಇಲ್ಲ,
ನಿಮ್ಮ ಮತ್ತೆ ನಿಮ್ಮ ಮೇಲೆ FIR ಆಗ್ಬೇಕು. ಯಾರ್ಯಾರು ಮಾಧ್ಯಮದ ಮೇಲೆ ಅಟ್ಯಾಕ್ ಮಾಡಿ ಅಕ್ರಮ ಪರಿಸ್ಥಿತಿ ಬೇಡ ಸರ್, ಸಕ್ರಮದಲ್ಲಿ ಮಾಡಿ.
ನಾವು ಸಕ್ರಮ ಅಂತ ಹೇಳ್ತಾ ಇಲ್ಲ. ನಿಮಗೆ ಇಲ್ಲೇ ಪರಿಸ್ಥಿತಿ ಗೊತ್ತಿಲ್ಲ,
ಯಾಕೆ ಪರ್ಮಿಷನ್ ಕೊಡಲ್ವ? ಮೈನ್ಸ್ ಅಂಡ್ ಜಿಯಾಲಜಿ ಅವರು ಪರ್ಮಿಷನ್ ತಗೊಂಡ್ ಮಾಡಿಸಿ.
ಅದಕ್ಕೆ ಸಾವಿರ
ಬಡವರಿಗೆ ಫ್ರೀಯಾಗಿ ಕಲ್ಲು ಕೊಡಿ. ಎಷ್ಟು ಚಾರ್ಜ್ ಮಾಡ್ತಿದ್ರೆ ಅಕ್ರಮ ಮಾಡಿಕೊಡು?
ಕಂಡೀಷನ್ಸ್ಗಳಿದಾವೆ ಇಲ್ಲಿ.
ಇರ್ಲಿ, ಕಂಡೀಷನ್ ಅಂದ್ರೆ ನೀವು ಹೊತ್ಕೊಂಡು ಹೋಗಕ್ಕಿಲ್ಲ, ಹೊತ್ತುಕೊಂಡು ಹೋಗಕ್ಕಿಲ್ಲ.
ಅಲ್ಲ, ಇಲ್ಲಿ ಕೊಯ್ದ ಕಲ್ಲು ಎಲ್ಲವೂ ಬರ್ತಾ ಇಲ್ಲ.
ಯಾಕೆ ಕಲ್ಲು ತೆಗಿಬೇಕು?
ಆಮೇಲೆ
ಜನ ಉತ್ತು ಬೀಳ್ದು ತಿನ್ಲಿ, ಕಲ್ಲು ಯಾಕೆ ತೆಗಿಬೇಕು? ಅಕ್ರಮವಾಗಿ ಅಕ್ರಮ ತೆಗಿಬೇಡಿ, ಸಕ್ರಮ ತೆಗೀರಿ, ಸಕ್ರಮ ತೆಗೀರಿ.
ಬರ್ತೈತಾ ಇದು? ಅಲ್ಲ ಮೇಡಮ್,
ಅಕ್ರಮ ಮಾಡಕ್ ಹೋಗ್ಬೇಡಿ.
ನೀವು ಜೋರಾಗಿ ಮಾತಾಡ್ಬೇಡ್ರಿ.
ರಾಯಲ್ಟಿ ಕಟ್ಟಿ, ರಾಯಲ್ಟಿ ಕಟ್ಟಿ ಸರ್, ರಾಯಲ್ಟಿ ಕಟ್ಟಿ.
ನಾನು ಮಾತಾಡ ರಾಯಲ್ಟಿ ಕಟ್ಟೋಣ
ಸರ್ಕಾರದ ಆಸ್ತಿನ ಉಳಿಸ್ಕೊಳ್ಳಿ. ಯಾರಿಗೂ ಅಕ್ರಮ ಮಾಡಕ್ಕೆ ಈ ದೇಶದಲ್ಲಿ ಯಾರಿಗೂ ಅಧಿಕಾರ ಇಲ್ಲ.
ಅಧಿಕಾರ ಇಲ್ಲ, ಸರಿ.
ಮತ್ತೆ ನೀವು ಕ್ರಿಮಿನಲ್ಸ್, ಕ್ರಿಮಿನಲ್ಸ್.
ನಿಮ್ಮ ಮಾತನ್ನ ನಾವು ಒಪ್ಕೊಳ್ತೇವೆ, ನಿಮ್ಮ ಮಾತನ್ನ ನಾವು ಒಪ್ಕೊಳ್ತೇವೆ.
ಅಂತ ರೆಡ್ಡಿ ಜೈಲಲ್ಲಿ ಕೊಳ್ತಾ ಗೊತ್ತಾ? ಯಾರ್ಯಾರು ಕೊಳ್ತರು ಗೊತ್ತಾ ನಿಮ್ಗೆ? ಗೊತ್ತಲ್ಲ. ಅಕ್ರಮ ಮಾಡಿ ಒಂದು ಇಂಚು ಅಕ್ರಮ ಮಾಡಿದ್ರು ಅಕ್ರಮನೇ, ಒಂದು ಇದು ಮಾಡಿದ್ರು ಅಕ್ರಮನೇ, ಹೌದಾ?
ಅಲ್ಲ, ನಾವು ನಮ್ಮ ಮನೆ ನೀವು ಕೇಳ್ಕೊಳ್ಳಲ್ಲ ಅಂತ ಅಂದ್ರೆ ನೀವು
ಹಾ, ಮತ್ತೆ ಇನ್ನೇನು ಬೇಡ. ಅಕ್ರಮ ಮಾಡುವವ್ರದ್ದು ನನ್ಗೆ ಯಾವುದೇ ಇದು ಬೇಡ, ಮತ್ತೆ ಬೇಡ. ಅಕ್ರಮ ಮಾಡಿದವ್ರು ನೀವು ಕ್ರಿಮಿನಲ್ಸ್, you are criminals. ಹಾ, ಮತ್ತೆ ಕ್ರಿಮಿನಲ್ಸ್ ನೀವು.
ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲಾವಿಗೆರೆ ಹಾಗೂ ಮಳ್ಳ ಗ್ರಾಮದಲ್ಲಿ ನಡೆಯುತ್ತಿರುವ ಅಕ್ರಮ ಕೆಂಪುಕಲ್ಲು ಗಣಿಗಾರಿಕೆಯ ಬಗ್ಗೆ ವರದಿ ಮಾಡಲು ತೆರಳಿದ ವಿಜಯ ಟೈಮ್ಸ್ನ ಕವರ್ ಸ್ಟೋರಿ ತಂಡದ ಮೇಲೆ ಗಣಿ ಗೂಂಡಾಗಳು ಮಾಡಿದ ದಾಳಿಯ ಝಲಕ್. ಇಲ್ಲಿ ಗೂಂಡಾಗಳು ಹೆಜ್ಜೆ ಹೆಜ್ಜೆಗೆ ನಮ್ಮನ್ನ ಹೆದರಿಸಿದ್ರು, ಬೆದರಿಸಿದ್ರು, ನಮ್ಮ ಮೇಲೆಯೇ ಗಾಡಿ ಹತ್ತಿಸಲು ಪ್ರಯತ್ನಿಸಿದ್ರು.
ನಿಲ್ಸಿ, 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 ಇಲ್ಲ. ಇಲ್ಲ, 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 ಇಲ್ಲ,
ಆದರೆ ನಾವು ಇವರ ಗೂಂಡಾಗಿರಿಗೆ ಹೆದರದೆ ಬೆದರದೆ ಪ್ರಾಣದ ಹಂಗು ತೊರೆದು ಆ ಭಯಾನಕ ಗಣಿವ್ಯೂಹದೊಳಗೆ ನುಗ್ಗಿದೆವು.
ಹೆಸರು ಮುಖ ಬರಬಾರ್ದು ಅಂತಂದ್ರೆ ತಾವು ಶಾಂತಿಯುತವಾಗಿ ಹೋಗೋದು ಒಳ್ಳೇದು. ನಾನು ಕೇಸ್ ದಾಖಲಿಸ್ತಾ ಇದ್ದೀನಿ, ನಿಮ್ಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಿಮ್ದು ಹೆಸರು ಬೇಕು, ನಿಮ್ಗೂ ಜೈಲಿಗೆ ಹೋಗಕ್ ಆಸೆ ಇದೆ ಅಂತಾದ್ರೆ ದಯವಿಟ್ಟು ಇದ್ಬಿಡಿ. ಇದು ಅಕ್ರಮ, ಇದು ಸರ್ಕಾರಿ ಜಾಗದಲ್ಲಿ ಅಕ್ರಮ ನಡೀತಿದೆ. ಸರ್ಕಾರಿ ಜಾಗ ಏನು ಏನು ಬಾ ಮಾತಾಡು ಕ್ಯಾಮ್ರಾ ಮುಂದೆ ಬಾ. ಮಾಡೋದು ಅಕ್ರಮ ಕೆಲಸ, ಮಾತಾಡೋದು ದೊಡ್ಡ ದೊಡ್ಡದು. ಶಾಂತಿಯುತವಾಗಿ ಹೋಗುದಿದ್ರೆ ಹೋಗಿ, ಜಗಳ ಮಾಡ್ಲಿಕ್ಕಿದೆ, ರ್ಯಾಶ್ ಆಗ್ಲಿಕ್ಕಿದೆ ಅಂದ್ರೆ ಬನ್ನಿ ನಮ್ ಜೊತೆ, ನಾವು ರ್ಯಾಶ್ ಆಗ್ತೀವಿ.
ಬಂದ್ರು ಯಾರೋ ಪೊಲೀಸರು.
ಅಂದ್ರೆ ಪೊಲೀಸರು ಇನ್ವಾಲ್ವ್ ಆಗಿದ್ದಾರೆ ಅಂತ ಅರ್ಥ ಇದ್ರಲ್ಲಿ. ನಮ್ಮ ಮೇಲೆ ಮರ್ಡರ್ ಅಟೆಂಪ್ಟ್ ಮಾಡ್ತಾರೆ, ಜೊತೆಗೆ ಆ ಗೂಂಡಾಗಳನ್ನ ಬಿಡ್ತಾರೆ, ಗೂಂಡಾಗಳಿಂದ ಬಿಟ್ಟು ನಮ್ಮನ್ನ ಹೆದರಿಸ್ತಾರೆ. ಅಂದ್ರೆ ಇದ್ರಲ್ಲಿ ಅಕ್ರಮದಲ್ಲಿ ಎಲ್ರು ಯಾರು ದನಿ ಎತ್ತಲೇಬಾರ್ದು ಅಕ್ರಮದ ಬಗ್ಗೆ. ಪೊಲೀಸರು ಎಲ್ಲ ಸೇರ್ಕೊಂಡಿದ್ದಾರೆ. ಹಾಗಾದ್ರೆ ಸರ್ಕಾರಿ ಆಸ್ತಿಯನ್ನು ಉಳಿಸ್ಲೇಬಾರ್ದ? ಆ ಸರ್ಕಾರಿ ಆಸ್ತಿ ಉಳಿಸೋದು ಕೂಡ ತಪ್ಪ ನಮ್ಮದು, ನಾವು ಹೋರಾಟ ಮಾಡೋದು ತಪ್ಪ. ಹೆಂಗೆ ಹೆಂಗೆ ರೌಡಿಗಳು ಮೈ ಮೇಲೆ ಬರ್ತಾರೆ.
ಜನ ಸೇರ್ತಾ ಇದ್ದಾರೆ, ಭಯ ಬೆದರಿಕೆ ಹೊಡ್ತಾ ಇದ್ದಾರೆ. ಆದ್ರೂ ಪೊಲೀಸ್ಗೆ ಬೆಳಿಗ್ಗೆಯಿಂದ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಬೆಳಿಗ್ಗೆಯಿಂದ ಬನ್ನಿ ಅಂತ ಹೇಳ್ತಿದ್ದೀವಿ, ಅವನಿಗೆ ಅಡ್ರೆಸ್ ಸಿಗಲ್ಲ ಅಂತ ಬೆಳಿಗ್ಗೆಯಿಂದ ಕಾರಣದ ಮೇಲೆ ಕಾರಣ ಹೇಳ್ತಾ ಇದ್ದಾರೆ.
ಯಪ್ಪ ಯಪ್ಪ, ಕೋಟಿ ಕೋಟಿಯ ಗಣಿ ಲೂಟಿ.
ಇದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಲ್ಯಾವಿಗೆರೆ ಮತ್ತು ಮಳ್ಳ ಅನ್ನುವಂಥ ಜಮೀನಲ್ಲಿ, ಮಳ್ಳ ಅನ್ನುವಂಥ ಗ್ರಾಮದಲ್ಲಿ ಯಾವ ರೀತಿ ಇಲ್ಲೀಗಲ್ ಮೈನಿಂಗ್ ಆಗ್ತಿದೆ ನೋಡಿ. ಅಲ್ಲಿ ದಾಖಲೆ ಇದೆ. ಈ ದಾಖಲೆ ಸರ್ಕಾರಿ ಜಮೀನು ಒಂದು ಯಾವ ಏನು ಸರ್ಕಾರಿ ಜಮೀನಲ್ಲಿ ಹೇಗೆ ಗಣಿ ಇಲಾಖೆಯಿಂದ ಪರ್ಮಿಷನ್ ಇಲ್ಲ, ಎಂಥದೂ ಇಲ್ಲ, ರಾಯಲ್ಟಿ ಇಲ್ಲ, ಎಕರೆ ಗಟ್ಟಲೆ ಈ ರೀತಿ ರೆಡ್ ಬಾಕ್ಸೈಡ್ ಮತ್ತೆ ಈ ಗಣಿಗಾರಿಕೆ ಮಾಡ್ತಾ ಇದ್ದಾರಲ್ಲ, ಅಂದ್ರೆ ಇಲ್ಲಿನ ಗಣಿ ಇಲಾಖೆ ಅಧಿಕಾರಿಗಳು ಸತ್ತೇ ಹೋಗ್ಬಿಟ್ಟಿದ್ದಾರೆ ನೋಡಿ. ಈಗ ಗಾಡಿ ಲಾರಿ ಓಡಿಸ್ತಾರೆ ಈಗ ನೋಡಿ, ಅದಕ್ಕೆ ಒಂದು ಪರ್ಮಿಟ್ ಇಲ್ಲ, ಏನಿಲ್ಲ. ಆಫೀಸರ್ ಬರ್ತಾರೆ, ನೀವು ಹೋಗೋದು ಬೇಡ, ಆಫೀಸರ್ ಬರ್ತಿದ್ದಾರೆ, ಹೀಸ್ ಕಮಿಂಗ್, ಬರ್ಲಿ ಬರ್ಲಿ ಆಫೀಸರ್ ಬರ್ಲಿ. ನೀವು ಹೆಂಗೆ ಹೋಗ್ತೀರಾ? ನೀವು ಯಾರು ಹೇಳಕ್ಕೆ? ಇಲ್ಲ ಇದ್ದಾರೆ, ಬರ್ತಿದ್ದಾರೆ ಆಫೀಸರ್. ನೀವೇನಾದ್ರು ಓನರ್ ಆದ್ರೆ ಬನ್ನಿ ಮಾತಾಡಿ, ನಿಮ್ಮದು ದಾಖಲೆ ಇದ್ರೆ ಹೇಳಿ ಬನ್ನಿ. ನಿಮ್ಮದು ದಾಖಲೆ ಇದೆಯಾ? ಆಯ್ತು, ಮುಗೀತು ಹೋಗಿ, ಅದೀಗ ಸೀಸ್ ಆಗುತ್ತೆ. ಇಲ್ಲಿಗಲ್ ಮೈನಿಂಗಿಗೆ ಬ್ಲೇಡ್ ಕೊಡ್ತೀರಲ್ಲ, ಅನುಭವಿಸ್ಕೋಬೇಕು ನೀವು. ಫುಲ್ ಲೋಡ್ ಮಾಡ್ಕೊಂಡಿದ್ದಾನೆ ಗಾಡಿಯಲ್ಲಿ, ನಾವು ನಿಲ್ಲಿಸಿದ್ವಿ, ಪರ್ಮಿಟ್ ಇಲ್ಲ ಏನಿಲ್ಲ, ಇಲ್ಲಿಗಲ್ ಆಗಿ ಮಾಡ್ತಿರೋದು, ಲೋಡನ್ನು ತಗೊಂಡು ಹೋಗ್ತಿದ್ದಾರೆ. ಅಂದ್ರೆ ಈ ರೀತಿ ಯಾವುದೇ ರಾಯಲ್ಟಿ ಇಲ್ಲ, 1 ರೂಪಾಯಿ ಸರ್ಕಾರಕ್ಕೆ ಲಾಭ ಇಲ್ಲ, ಸರ್ಕಾರದ ಜಮೀನಲ್ಲೇ ಇವರು ಈ ರೀತಿ ಕಲ್ಲು ಗಣಿಗಾರಿಕೆ ಮಾಡ್ತಿದ್ದಾರೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಗಣಿ ಇಲಾಖೆ ಅಂತ ಯಾಕೆ ಬೇಕು? ನನಗಂತೂ ಆಶ್ಚರ್ಯ ಆಗ್ತಿದೆಯಪ್ಪ. ಒಬ್ಬ ಅದಕ್ಕೊಂದು ಮಂತ್ರಿ, ಅದಕ್ಕೊಂದು ಇಲಾಖೆ, ಅದಕ್ಕೊಂದು ಅಧಿಕಾರಿಗಳು, ಎಲ್ಲ ಮಾಡೋದೇ ಇಲ್ಲಿಗಲ್, ಎಲ್ಲ ತಿನ್ನೋ ಕೆಲಸವೇ ಮಾಡೋದಂದ್ರೆ ಯಾಕೆ ಬೇಕು ಮಂತ್ರಿ, ಯಾಕೆ ಬೇಕು ಅಧಿಕಾರಿಗಳು? ಯಾವ ಮುಚ್ಚಿಬಿಡಿ ಎಲ್ಲವನ್ನ, ಬೇಡವೇ ಬೇಡ. ನೀವು ಮಾಡೋದಕ್ಕಿಂತ ಈ ನೀವು ಸರ್ಕಾರಕ್ಕೆ ತಂದು ಕೊಡೋ ರಾಯಲ್ಟಿಗಿಂತ ಈ ನಮ್ಮ ನಾಡಿಗೆ, ಈ ನಮ್ಮ ರಾಜ್ಯಕ್ಕೆ ಮಾಡೋ ನಷ್ಟನೇ ಜಾಸ್ತಿ ಆಗ್ತಿದೆ. ಇದ್ದ ಬದ್ದ ಜಾಗದಲ್ಲೆಲ್ಲ ಇಲ್ಲೀಗಲ್ ಮೈನಿಂಗಿಗೆ ಅವಕಾಶ ಮಾಡಿಕೊಟ್ಟು ಅವರನ್ನ ಲೂಟಿ ಹೊಡೆಯಕ್ಕೆ ಬಿಟ್ಟುಬಿಟ್ಟು, ಅಷ್ಟು ಮಾತ್ರ ಅಲ್ಲ, ಇವರು ಮಾಡೋ ಲೂಟಿ ಕೆಲಸದಿಂದ ರೌಡಿಸಮ್, ಅನಾಚಾರಗಳು ಎಲ್ಲ ನಡೀತಾ ಇದೆ. ಕಳೆದ 20 ವರ್ಷಗಳಿಂದ ಇಲ್ಲಿಗೆ ಇಲ್ಲೀಗಲ್ ಮೈನಿಂಗ್ ನಡೀತಾ ಇದೆ. ಆದ್ರೂ ಹೇಳೋರಿಲ್ಲ, ಕೇಳುವವರಿಲ್ಲ, ಇಲ್ಲ. ಬನ್ನಿ, ಒಂದೊಂದು ಜಾಗ ನೋಡಿದಾಗ ಭಯ ಆಗುತ್ತೆ. ನೋಡಿ, ಇದು ಒಂದೊಂದು ಚಿನ್ನದ ಬೆಲೆ ಇದೆ ಇದಕ್ಕೀಗ. ಸರ್ಕಾರಕ್ಕೆ ರಾಯಲ್ಟಿ ಬಂದ್ರೆ ಎಷ್ಟು ಅದ್ಭುತವಾಗಿ ಈ ಸಮಾಜಕ್ಕೆ ಅದಕ್ಕೆ ಕೊಡುಗೆ ಕೊಡ್ಬೋದು, ಒಂದು ವೇಳೆ ಶಿಸ್ತುಬದ್ಧವಾಗಿ ನಡೆದ್ರೆ. ಏನೂ ಇಲ್ಲ, ಸರ್ಕಾರದ್ದೇ ಜಮೀನು, ಸರ್ಕಾರಕ್ಕೆ ಸೇರ್ಬೇಕಾದ ರಾಯಲ್ಟಿ. ಆದ್ರೆ ಯಾವುದೋ ಪುಡಾರಿಗಳು, ಪುಂಡ ಪೋಖರಿಗಳು ಈ ರೀತಿ ಇಲ್ಲಿಗಲ್ ರೌಡಿಗಳನ್ನೆಲ್ಲ ಇಟ್ಟುಕೊಂಡು ಇಲ್ಲಿಗಲ್ ಮೈನಿಂಗ್ ಮಾಡೋದು, ಅದರಿಂದ ದುಡ್ಡು ಎತ್ತೋದು, ಆಮೇಲೆ ಮಾಡೋದೇ ಸಮಾಜಘಾತುಕ ಕೆಲಸ. ಒಳ್ಳೆ ಕೆಲಸ ಅಂತೂ ಖಂಡಿತ ಮಾಡಲ್ಲ. ಯಾರೆಲ್ಲ ಇಲ್ಲಿಗಲ್ ಮೈನಿಂಗ್ ಮಾಡ್ತಾರೋ ಆಮೇಲೆ ದೊಡ್ಡ ಪುಡಾರಿಗಳು ಅಂತ.
ನೀವು MLAಗೆ ಖಾಸ ಅಂತ ಹೇಳ್ಕೊಂಡು ಈ ರೀತಿ ಇಲ್ಲಿಗಲ್ ಮಾಡ್ಕೊಂಡು ದೊಡ್ಡ ದೊಡ್ಡ ಪೋಸ್ಟಲ್ಲಿ ಫೋಟೋ ಹಾಕೊಳ್ಳೋದು ಅದಕ್ಕೆಲ್ಲ ಆಗುತ್ತಾ? ಮುಖವಾಡ ಮಾತ್ರ ಸಮಾಜ ಸೇವಕನ ಮುಖವಾಡ, ಆದ್ರೆ ಮಾಡ್ತಿರೋದು ಇಂಥ ಸಮಾಜಘಾತುಕ ಮೂರು ಕಾಸಿನ ಕೆಲಸಗಳನ್ನು.
ಶಾಸಕರ ಆಪ್ತರಿಂದಲೇ ಅಕ್ರಮ, ಪಂಚಾಯತ್ ಅಧ್ಯಕ್ಷರಿಂದಲೇ ಸಾಥ್.
ಇಲ್ಲಿ ಶಾಸಕರ ಆಪ್ತನ ಬಗ್ಗೆ ನಿಜವಾಗ್ಲೂ ಶಾಸಕರಿಗೆ ಗೊತ್ತಿದೆಯಾ ಅಥವಾ ಶಾಸಕರ ಹೆಸರನ್ನು ಬಳಸಲಾಗ್ತಿದೆಯಾ? ಈ ಪ್ರಶ್ನೆಯನ್ನು ನಾವು ಶಾಸಕರ ಹತ್ರನೇ ಕೇಳಬೇಕು. ಒಂದು ವೇಳೆ ನಿಮ್ಮ ಕ್ಷೇತ್ರದ ಬಗ್ಗೆ, ನಿಮ್ಮ ಕ್ಷೇತ್ರದಲ್ಲಿ ನಡೀತಿರುವ ಅಕ್ರಮದ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂದ್ರೆ ನಾನೇ ತೋರಿಸ್ತೀನಿ, ಬನ್ನಿ ನೋಡಿ. ಇದು ಇಲ್ಲಿ ನಡೀತಿರುವಂತ ಭಯಾನಕವಾದ ಕೆಂಪು ಕಲ್ಲು ರೆಡ್ ಬಾಕ್ಸೈಡ್ ಅಕ್ರಮ ಗಣಿಗಾರಿಕೆಯ ಚಿತ್ರಣ ನೋಡಿ. ಮೆಷಿನರೀಸ್ಗಳು ನಿಮಗೆ ಸಾಕ್ಷಿ ಸಮೇತ ಕೊಡ್ತೀನಿ. ಈ ಕಲ್ಲನ್ನ ಕಟ್ ಮಾಡುವಂತ ಮೆಷಿನರೀಸ್ಗಳಿಗೆ ನೋಡಿ. ನಮ್ಮ ಪಾಪ ನಮ್ಮ ಗಣಿ ಅಧಿಕಾರಿಗಳಿಗೆ ಮೆಷಿನರಿ ಸಿಗ್ಲಿಲ್ಲಂತೆ, ಲಾರಿ ಸಿಗ್ಲಿಲ್ಲಂತೆ, ಯಾರು ಅಂತ ಗೊತ್ತಾಗ್ಲಿಲ್ಲಂತೆ, ಯಾರು ಮಾಡ್ತಿರೋದು ಅಂತ ಗೊತ್ತಿಲ್ಲಂತೆ. ಬಟ್ ನಾನು ನಿಮ್ಗೆ ಸಾಕ್ಷಿಯನ್ನ ಕೊಡ್ತೀನಿ. ಬೇಕಾದ್ರೆ ಅವ್ರು ಯಾರು ಮಾಡ್ತಿದ್ದಾರೆ ಅವರೆಲ್ಲ ಇಲ್ಲೇ ಇದ್ದಾರೆ, ಇಲ್ಲೇ ಸುತ್ತಮುತ್ತಲು ನೋಡ್ತಾ ಇದ್ದಾರೆ, ಇಲ್ಲೇ ಸುತ್ತಮುತ್ತಲು ಓಡಾಡ್ತಿದ್ದಾರೆ. ಆದ್ರೆ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ, ಪೊಲೀಸ್ ಇಲಾಖೆಗೆ ಅವ್ರು ಯಾರು ಅಂತಲೇ ಗೊತ್ತಿಲ್ಲ ಅಂತೆ. ಲಾರಿ ತಗೊಳ್ಳಿ, ನಮ್ಮ ಮುಂದೆನೆ ಒಂದಷ್ಟು ಲಾರಿಗಳು ಓಡಿ ಹೋದ್ವು ನೋಡಿ. ಹಾಗಾದ್ರೆ ಈ ಲಾರಿ ಯಾರದು ಅಂತ ಕೇಳ್ಬೋದಲ್ವಾ? ಯಾರ್ದಿದು ಲಾರಿ? ಯಾರು ಈ ಅಕ್ರಮವನ್ನ ಮಾಡ್ತಾ ಇದ್ದಾರೆ? ಯಾರು ಮಾಡಿಸ್ತಿದ್ದಾರೆ? ಯಾರು ಇವರಿಗೆ ಪೇಮೆಂಟ್ ಕೊಡ್ತಾ ಇರೋದಂತ ನೋಡಿ. ಲಾರಿಗಳು, ಬೈಕ್ಗಳು ಎಲ್ಲ ಇದೆ. ನಮಗೆ ಸಿಗುತ್ತೆ, ನಮಗೆ ಪ್ರೂಫ್ ಸಿಗುತ್ತೆ, ನಮ್ಮ ಕೈಗೆ ಸಿಕ್ಕಾಕೊಳ್ತಾರೆ. ಹಾಗಾದ್ರೆ ಗಣಿ ಇಲಾಖೆಯವರಿಗೆ ಯಾಕೆ ಸಿಕ್ಕಾಗ್ತಿಲ್ಲ ಅಂದ್ರೆ ಇಲ್ಲಿ ಗಣಿ ಇಲಾಖೆಯವರು ಕೂಡ ಇಲ್ಲಿ ಮಿಂಗಲಾಗಿ ಈ ಅಕ್ರಮ ನಡೆಸ್ತಿದ್ದಾರೆ ಅನ್ನೋದಕ್ಕೆ ಯಾವ ಡೌಟು ಬೇಡ. ಇಲ್ಲಿ ಗೊತ್ತಿದ್ದೇ ಎಲ್ಲ ಕೆಲಸ ಆಗ್ತಿದೆ. ಶಾಸಕರೇ, ಒಂದು ವೇಳೆ ನಿಜವಾಗ್ಲೂ ನಿಮ್ಮ ಕ್ಷೇತ್ರದ ಬಗ್ಗೆ, ಇಲ್ಲಿನ ಜನರ ಬಗ್ಗೆ, ಇಲ್ಲಿನ ಸರ್ಕಾರಿ ಆಸ್ತಿ ಬಗ್ಗೆ ನಿಮಗೆ ಕಾಳಜಿ ಇದ್ದೆ ಇಂಥ ಅಕ್ರಮಕ್ಕೆ ತಡೆಯೊಡ್ಡಿ. ಇಲ್ಲದಿದ್ರೆ ನೀವು ಕೂಡ ಪಾಲುದಾರರು ಅಂತ ನಾವು ತಿಳ್ಕೋಬೇಕಾಗತ್ತೆ.
ಗಣಿ ಇಲಾಖೆಯವರು ಸತ್ತೇ ಹೋಗಿದ್ದಾರೆ.
ನಮ್ಮ ರಾಜ್ಯದಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಂತ ಇದೆ. ಅದಕ್ಕೊಬ್ರು ಸಚಿವರಿದ್ದಾರೆ, SS Mallikarjun ಅಂತ. ಆದ್ರೆ ಅವರು ಇದಾರಾ ಇಲ್ವಾ ನಮಗಂತೂ ಗೊತ್ತಾಗ್ತಿಲ್ಲ. ಆದ್ರೆ ರಾಜ್ಯದಲ್ಲಿ ಈ ಅಕ್ರಮ ಗಣಿಗಾರಿಕೆಯ ಅಬ್ಬರ ಆರ್ಭಟ ಮಾತ್ರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಜನಸಾಮಾನ್ಯರು ಬದುಕಕ್ಕಾಗದ ಪರಿಸ್ಥಿತಿ ತಲುಪಿಬಿಟ್ಟಿದೆ. ಅಂದ್ರೆ ಇಲ್ಲಿ ಸಚಿವರ ಅಸಹಾಯಕತೆಯೋ ಅಥವಾ ಅವರಿಗೆ ನಿಜವಾಗ್ಲೂ ಸಾಮರ್ಥ್ಯವೇ ಇಲ್ವೋ ನಮಗಂತೂ ಅರ್ಥ ಆಗ್ತಿಲ್ಲ. ಇಲ್ಲದಿದ್ರೆ ಈ ಪರಿ ಇದು ಒಂದು ಉದಾಹರಣೆ ಅಷ್ಟೇ. ಇನ್ನು ಅಕ್ರಮ ಮರಳುಗಾರಿಕೆ ಎಷ್ಟು ಬೇಕು, ಅಕ್ರಮ ಕಪ್ಪು ಕಲ್ಲು ಗಣಿಗಾರಿಕೆ ಏನು ಬೇಕು, ಕೆಂಪು ಗಣಿಗಾರಿಕೆ ಎಷ್ಟು ಬೇಕು, ರೆಡ್ ಬಾಕ್ಸೈಡ್ ಎಷ್ಟು ಬೇಕು, ಯಾವ್ಯಾವ ರೀತಿಯ ಗಣಿಗಾರಿಕೆಯಿಂದ ಸರ್ಕಾರದ ಬೊಕ್ಕಸಕ್ಕೆ ಹಣ ಬರುತ್ತೋ ಅವೆಲ್ಲವೂ ಅಕ್ರಮವಾಗಿ ಲೂಟಿಕೋರರ ಕೈ ಸೇರ್ಕೊಂಡು ಅವರ ಜೇಬು ತುಂಬುತ್ತಾ ಇದೆ. ಪಾಪ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಎಷ್ಟೋ ಸಲ ಬಂದ್ರಂತೆ, ಇಲ್ಲಿ ಬಂದ್ರೆ ಯಾರಿದನ್ನ ನಡೆಸ್ತಿರೋದು ಗೊತ್ತಾಗ್ಲಿಲ್ಲ ಅಂತೆ, ಅವ್ರಿಗೊಂದು ಸಣ್ಣ ಸಾಕ್ಷಿನೂ ಸಿಗ್ಲಿಲ್ಲ ಅಂತೆ. ಯಾಕಂದ್ರೆ ಎಲ್ಲ ಯಾರು ಇವ್ರು ಬರುವಾಗ ಎಲ್ಲರೂ ಓಡಿ ಹೋಗ್ತಾರಂತೆ. ಅಲ್ಲ ರೀ, ನಿಜವಾಗ್ಲೂ ಕೆಲಸ ಮಾಡಬೇಕು ಅಂತ ಇದ್ದವ ನೀನು ರಾಜಾರೋಷವಾಗಿ ಮೆರವಣಿಗೆಯಲ್ಲಿ ಮದುವೆ ದಿಬ್ಬಣ ಬಂದಂಗೆ ಬರ್ತಾರಾ? ನಿಜವಾಗ್ಲೂ ಕೆಲಸ ಮಾಡಬೇಕು ಅಂತಾದ್ರೆ ದಿಬ್ಬಣ ಥರ ಬರಬೇಕಾಗಿಲ್ಲ, ನಡ್ಕೊಂಡು ಬರ್ಬೋದು, ಬೈಕಲ್ಲೂ ಬರ್ಬೋದು. ನೋಡಿ ನಮ್ಗೆ ಎಷ್ಟು ಸಾಕ್ಷಿಗಳು ಸಿಕ್ಕಿವೆ, ಎಷ್ಟು ಅದ್ಭುತವಾಗಿ ರಾಜಾರೋಷವಾಗಿ ಯಾರಿಗೂ ಕ್ಯಾರೆಲ್ಲ, ಗಣಿ ಇಲಾಖೆ ಎಲ್ಲ ಅವರ ಅಪ್ಪ ಬಂದರೂ ಕೂಡ ನಾನು ಅಕ್ರಮ ಮಾಡೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಷಿನರಿಗಳನ್ನು ಹಾಕಿ ಸರ್ಕಾರಿ ಜಮೀನನ್ನು ಈ ರೀತಿ ಪುಡಿ ಪುಡಿ ಮಾಡಿ ಈ ರೀತಿ ರಾಜಾರೋಷವಾಗಿ ಹಗಲಲ್ಲಿ ರಾತ್ರಿಯೂ ನಡೆಯಲ್ಲ, ಹಗಲಲ್ಲೇ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಅಸಹಾಯಕವಾಗಿದೆ ನಮ್ಮ ಸರ್ಕಾರಿ ವ್ಯವಸ್ಥೆ, ಎಷ್ಟು ಅಸಹಾಯಕರಾಗಿದ್ದಾರೆ ನಮ್ಮ ಪೊಲೀಸ್ ವ್ಯವಸ್ಥೆ, ಎಷ್ಟು ಅಸಹಾಯಕವಾಗಿದೆ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಅಲ್ಲರಿ ರೋಡಲ್ಲಿ ಯಾವುದೋ ಒಂದು ಸಣ್ಣ ಒಂದು ಎರಡು ಕಿಲೋ ಕಡಿಮೆ ಆದರೆ RTOದವ್ರು ಹಿಡಿತಾರೆ. ಇವರನ್ನು ಹಿಡಿಯೋಕೆ ನಿಮಗೆ ಯಾರ್ಯಾರೋ ಬಡ ಡ್ರೈವರ್ಗಳ ಹೊಟ್ಟೆಗೆ ಹೊಡಿತೀರಲ್ಲ, ಈಗ ಹೊಡೀರಿ. ಯಾಕಂದ್ರೆ ಇದು ಇನ್ಫ್ಲೂಯೆನ್ಸ್ನವ್ರು ಇರುವವರು ಅಂತ ಕಾರಣಕ್ಕೋಸ್ಕರ ಅವರು ರಾಜ್ಯವನ್ನೇ ಲೂಟಿ ಹೊಡಿಬಹುದಾ? ಪಾಪ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಎಷ್ಟೋ ಸಲ ಬಂದ್ರಂತೆ, ಇಲ್ಲಿ ಬಂದ್ರೆ ಯಾರಿದನ್ನ ನಡೆಸ್ತಿರೋದು ಗೊತ್ತಾಗ್ಲಿಲ್ಲ ಅಂತೆ, ಅವ್ರಿಗೊಂದು ಸಣ್ಣ ಸಾಕ್ಷಿನೂ ಸಿಗ್ಲಿಲ್ಲ ಅಂತೆ. ಯಾಕಂದ್ರೆ ಎಲ್ಲ ಯಾರು ಇವ್ರು ಬರುವಾಗ ಎಲ್ಲರೂ ಓಡಿ ಹೋಗ್ತಾರಂತೆ. ಅಲ್ಲ ರೀ, ನಿಜವಾಗ್ಲೂ ಕೆಲಸ ಮಾಡಬೇಕು ಅಂತ ಇದ್ದವ ನೀನು ರಾಜಾರೋಷವಾಗಿ ಮೆರವಣಿಗೆಯಲ್ಲಿ ಮದುವೆ ದಿಬ್ಬಣ ಬಂದಂಗೆ ಬರ್ತಾರಾ? ನಿಜವಾಗ್ಲೂ ಕೆಲಸ ಮಾಡಬೇಕು ಅಂತಾದ್ರೆ ದಿಬ್ಬಣ ಥರ ಬರಬೇಕಾಗಿಲ್ಲ, ನಡ್ಕೊಂಡು ಬರ್ಬೋದು, ಬೈಕಲ್ಲೂ ಬರ್ಬೋದು. ನೋಡಿ ನಮ್ಗೆ ಎಷ್ಟು ಸಾಕ್ಷಿಗಳು ಸಿಕ್ಕಿವೆ, ಎಷ್ಟು ಅದ್ಭುತವಾಗಿ ರಾಜಾರೋಷವಾಗಿ ಯಾರಿಗೂ ಕ್ಯಾರೆಲ್ಲ, ಗಣಿ ಇಲಾಖೆ ಎಲ್ಲ ಅವರ ಅಪ್ಪ ಬಂದರೂ ಕೂಡ ನಾನು ಅಕ್ರಮ ಮಾಡೇ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಷಿನರಿಗಳನ್ನು ಹಾಕಿ ಸರ್ಕಾರಿ ಜಮೀನನ್ನ ಈ ರೀತಿ ಪುಡಿ ಪುಡಿ ಮಾಡಿ ಈ ರೀತಿ ರಾಜಾರೋಷವಾಗಿ ಹಗಲಲ್ಲಿ ರಾತ್ರಿಯೂ ನಡೆಯಲ್ಲ, ಹಗಲಲ್ಲೇ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತಂದ್ರೆ ಎಷ್ಟು ಅಸಹಾಯಕವಾಗಿದೆ ನಮ್ಮ ಸರ್ಕಾರಿ ವ್ಯವಸ್ಥೆ, ಎಷ್ಟು ಅಸಹಾಯಕರಾಗಿದ್ದಾರೆ ನಮ್ಮ ಪೊಲೀಸ್ ವ್ಯವಸ್ಥೆ, ಎಷ್ಟು ಅಸಹಾಯಕವಾಗಿದೆ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ. ಅಲ್ಲರಿ ರೋಡಲ್ಲಿ ಯಾವುದೋ ಒಂದು ಸಣ್ಣ ಒಂದು ಎರಡು ಕಿಲೋ ಕಡಿಮೆ ಆದರೆ RTOದವ್ರು ಹಿಡಿತಾರೆ. ಇವರನ್ನು ಹಿಡಿಯೋಕೆ ನಿಮಗೆ ಯಾರ್ಯಾರೋ ಬಡ ಡ್ರೈವರ್ಗಳ ಹೊಟ್ಟೆಗೆ ಹೊಡಿತೀರಲ್ಲ, ಈಗ ಹೊಡೀರಿ. ಯಾಕಂದ್ರೆ ಇದು ಇನ್ಫ್ಲೂಯೆನ್ಸ್ನವ್ರು ಇರುವವರು ಅಂತ ಕಾರಣಕ್ಕೋಸ್ಕರ ಅವರು ರಾಜ್ಯವನ್ನೇ ಲೂಟಿ ಹೊಡಿಬಹುದಾ?
ಸ್ಥಳೀಯರು ಈಗಾಗಲೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗೆ ದೂರು ಕೊಟ್ಟಾಗಿದೆ. ದೂರು ಕೊಟ್ಟರೆ ಇಲ್ಲ ನಾವು ಪರ್ಮಿಷನೇ ಕೊಟ್ಟಿಲ್ಲ, ನಾನು ಬಂದು ನೋಡಿದ್ದೆ, ಅಂಥದ್ದು ಯಾವುದು ನಡೀತಿಲ್ಲ ಅಂತ ಸುಳ್ಳು ಸುಳ್ಳೆ ಸುಳ್ಳು ಸುಳ್ಳೆ ಹೇಳ್ತಾರಲ್ಲ, ಇವರಿಗೆ ಸುಳ್ಳು ಹೇಳಕ್ಕೆ ಇವ್ರಿಗೇನು ನಾವು ಸಂಬಳ ಕೊಡ್ತಿರೋದು? ಹೌದೇನ್ರಿ? ನಾವು ಕಷ್ಟ ಪಡ್ಕೊಂಡು ದುಡ್ಕೊಂಡು ನಿಮಗೆ ತೆರಿಗೆ ಹಣದಲ್ಲಿ ನಿಮಗೆ ಸಂಬಳ ಕೊಡ್ತಿದೀವಲ್ಲ, ಈ ರೀತಿ ಸುಳ್ಳು ಹೇಳಿಕೊಂಡು ಸಮಾಜಘಾತುಕ ಶಕ್ತಿಗಳಿಗೆ ಪ್ರೋತ್ಸಾಹ ಕೊಡೋಕ್ಕೋಸ್ಕರ ನಿಮಗೆ ನಾವು ತೆರಿಗೆ ಹಣ ಕೊಡ್ತಾ ಇರೋದಾ? ನಾವು ದುಡಿದು ನಿಮಗೆ ಸಂಬಳ ಕೊಡಿಸ್ತಿರೋದಾ? ನೀವು ನಿಮ್ ಗಣಿ ಇಲಾಖೆ ಅಧಿಕಾರಿ ಆಗೋದಕ್ಕಿಂತ ಎಲ್ಲಾದ್ರೂ ಭಿಕ್ಷೆ ಬೇಡ್ರಿ, ಇಂಥ ಕಕ್ಕದಂತ ಲಂಚ ತಿಂದು ನೀವು ಬದುಕೋದಕ್ಕಿಂತ. ನೋಡಿ, ನಾವು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಸೀನಿಯರ್ಗೆ ಒಬ್ಬರಿಗೆ ಕಾಲ್ ಮಾಡ್ತಾ ಇದ್ದೀವಿ. 30-35 ಸಲ ಕಾಲ್ ಮಾಡಿದ್ವಿ. ಅವರ ನೋಡಿ
ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ನೋಡಿ, ಇದು ಸಾಕ್ಷಿ.
ದಯವಿಟ್ಟು
ನಾವು ಅಷ್ಟು ಫೋನ್ ಮಾಡಿದ್ರು ಕೂಡ ಫೋನ್ ಅಂತೂ ಎತ್ತುತ್ತಾ ಇಲ್ಲ. ಅಷ್ಟು ಮಾತ್ರ ಅಲ್ಲ, ಇಲ್ಲಿ ಎಲ್ಲೇ ಒಂದು ಅಕ್ರಮ ಗಣಿಗಾರಿಕೆ ನಡೀತಿದ್ರೆ ಆ ಗ್ರಾಮದ PDO, ಅಲ್ಲಿನ ತಹಶೀಲ್ದಾರು, ಸರ್ಕಲ್ ಇನ್ಸ್ಪೆಕ್ಟ್ರು, ರೆವೆನ್ಯೂ ಡಿಪಾರ್ಟ್ಮೆಂಟ್, ಯಾಕಂದ್ರೆ ಈ ಸರ್ಕಾರಿ ಜಮೀನನ್ನ ಕಾಪಾಡಬೇಕಾದವರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು.
ಶಿವಮೊಗ್ಗ ಜಿಲ್ಲೆಯ ಗಣಿ ಇಲಾಖೆಯ ಹಿರಿಯ ಅಧಿಕಾರಿಗಳು ಕೊನೆಯವರೆಗೂ ಫೋನ್ ಎತ್ತಲೇ ಇಲ್ಲ. ಆದರೂ ನಾವು ನಮ್ಮ ಪ್ರಯತ್ನ ಬಿಡಲಿಲ್ಲ. ಇನ್ಸ್ಪೆಕ್ಟರ್ರಿಂದ ಹಿಡಿದು AC, tahsildar, RI, PDO ಎಲ್ಲರಿಗೂ ಕಾಲ್ ಮಾಡಿದ್ವಿ.
ಸರ್, ತಹಶೀಲ್ದಾರ್ ಅವರಲ್ಲ, ನಾವು ಲ್ಯಾವಿಗೆರೆ ಮತ್ತೆ ಮಳ್ಳ ಗ್ರಾಮದಲ್ಲಿ ಇದೀವಿ.
ಹೌದು ಹೌದು.
ಇಲ್ಲಿ ಸರ್ಕಾರಿ ಜಮೀನಲ್ಲಿ ಸಿಕ್ಕಾಪಟ್ಟೆ ಕೆಂಪು ಕಲ್ಲು ಗಣಿಗಾರಿಕೆ ನಡೀತಾ ಇದೆ ಸರ್. ಈಗ ಬಂದಿದ್ದೀವಿ, ನಮ್ಮ ನೋಡ್ಕೊಂಡೆಲ್ಲ ಓಡಿದ್ರು. ಈಗ ಒಂದು 2 ಲಾರಿ ಎಲ್ಲ ಇದೆ ಸರ್. ಈಗ ಬೇಕಾದ್ರೆ ತಾವು ಬಂದ್ರೆ ನಿಮ್ಗೆ ಆ ಸ್ಪಾಟ್ ಅನ್ನ ತೋರಿಸ್ಬಿಡ್ತೀವಿ ಸರ್.
ನಾನು ನಾನು ಈಗ ಸ್ವಲ್ಪ ಹೊರಗಡೆ ಇದ್ದೇನೆ, ಅಲ್ಲಿಲ್ಲ.
ಹಾ,
ದಾವಣಗೆರೆನಾ? ಎಲ್ಲದು?
ಲಾವಿಗೆರೆ ಮಳ್ಳ.
ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ ಕರೆ ಮಾಡಿದ್ವಿ.
ನಿಮ್ಮ ಇನ್ಸ್ಪೆಕ್ಟರ್ ಅವ್ರ ನಂಬರ್ ಕೊಟ್ರಿ ನಿಮ್ದು.
ಹಾಂ ಮೇಡಮ್.
ಇಲ್ಲಿ ನಮ್ಮ ಲ್ಯಾವಿಗೆರೆ ಗ್ರಾಮ, ಲಾವಿಗೆರೆ ಮಳ್ಳ ಗ್ರಾಮ ಇದೆಯಲ್ಲ ಸರ್, ಅಲ್ಲಿ ಸರ್ಕಾರಿ ಜಮೀನಲ್ಲಿ ಭಯಾನಕವಾಗಿ ಕೆಂಪು ಕಲ್ಲಿನ ಗಣಿಗಾರಿಕೆ ನಡೀತಾ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಯಾರಿಗೆ ಕೊಟ್ಟಿದ್ದೀರಿ ಕಂಪ್ಲೇಂಟು?
ಸರ್, ಇವರಿಗೆ ಗಣಿ ಇಲಾಖೆ ಕೊಟ್ವಿ, RIಗೆ ಕೊಟ್ಟಿದ್ದೀವಿ, ತಹಶೀಲ್ದಾರಿಗೆ ಕೊಟ್ವಿ.
ಕಂಪ್ಲೇಂಟ್ ಯಾರ್ಯಾರಿಗೆ ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಹ್ಞೂ.
ಈಗ ಇವರು ತಹಶೀಲ್ದಾರರು ಇನ್ನು RI ಮತ್ತೆ ಬರ್ತಾ ಇದ್ದಾರಂತೆ, ತಹಶೀಲ್ ಇವರು RI ಅವರು. ಅದಕ್ಕೆ ಪೊಲೀಸ್ನವರಿಗೂ ಹೇಳಿ ಅಂದ್ರೆ ನಿಮ್ಮ ಸಂತೋಷ್ ಶೆಟ್ಟಿ ಅವರಿಗೂ ಫೋನ್ ಮಾಡಿದ್ವಿ, ನಿಮ್ಮ ನಂಬರ್ ಕೊಟ್ಟರು ಸರ್ ಅದು.
ಓಕೆ ಓಕೆ. ಓಕೆ.
ಆದರೆ ಪ್ರತಿಯೊಬ್ಬ ಅಧಿಕಾರಿಯೂ ಇಲ್ಲಿಗೆ ಬರಲು ಹಿಂದೇಟು ಹಾಕಿದ್ರು. ಯಾಕಂದ್ರೆ ಇದೊಂದು ಭಯಾನಕ ಮಾಫಿಯಾ.
ನಾನು ಯಾಕೆ ಸಮಾಜಘಾತುಕ ಶಕ್ತಿಗಳು ಅಂತೀವಿ ಅಂದರೆ, ಬರೀ ಕುಡಿಯೋದು, ಗಾಂಜಾ ಹೊಡೆಯೋದು, ನಶೆಯಲ್ಲೇ ಎಲ್ಲ ಅಕ್ರಮ ಗಣಿಗಾರಿಕೆಯನ್ನು ಮಾಡೋದು, ಎಲ್ಲ ನಶೆಯಲ್ಲೇ ಇರ್ತಾರೆ. ಜೊತೆಗೆ ಒಂದಷ್ಟು ಬಿಹಾರ, UP ಹುಡುಗರನ್ನ ಕರ್ಕೊಂಡು ಬರ್ತಾರೆ. ಅಷ್ಟು ಮಾತ್ರ ಅಲ್ಲ, ಇಲ್ಲಿನ ಹುಡುಗರಿಗೂ ಗಾಂಜಾ ಈ ಥರ ನಶೆಯನ್ನು ತುಂಬಿಸಿ ಹುಡುಗರ ಭವಿಷ್ಯವನ್ನು ಹಾಳು ಮಾಡ್ತಾರೆ, ಯುವಕರ ಭವಿಷ್ಯವನ್ನು ಹಾಳು ಮಾಡ್ತಾರೆ. ಇವರಿಗೆ ಬರುವಂಥ ಸಾವಿರಾರು ರೂಪಾಯಿ ಅಥವಾ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯಲ್ಲಿ ಈ ಹುಡುಗರಿಗೆ ಗಾಂಜಕ್ಕೆ ಅದಕ್ಕಿಂತ 100-200 ರೂಪಾಯಿ ಕೊಟ್ಟು ಅವರ ಭವಿಷ್ಯ ಹಾಳು ಮಾಡ್ತಾರೆ. ಜೊತೆಗೆ ನಾಳೆ ಅವರು ಈ ಸಮಾಜಘಾತುಕ ಶಕ್ತಿಗಳಾಗ್ತಾರೆ, ಪುಡಿ ರೌಡಿಗಳ ಥರ ರೌಡಿಗಳೇ ಆಗಿ ಈ ಸಮಾಜದ ಶಾಂತಿಯನ್ನು ಕೂಡ ಹದಗೆಡ್ತಾರೆ. ಅಕ್ರಮ ಕಲ್ಲು ಗಣಿಗಾರಿಕೆ ಆಗಲಿ, ಅಕ್ರಮ ಮರಳುಗಾರಿಕೆ ಆಗಲಿ, ಯಾವುದೇ ಅಕ್ರಮ ಆಗಲಿ ನೋಡೋಕ್ಕಷ್ಟೇ ಅಕ್ರಮ ಅನ್ಸುತ್ತೆ, ಆದರೆ ಅದು ಇಡೀ ಸಮಾಜದ ನೆಮ್ಮದಿಯನ್ನು ಕೆಡಿಸುವಂಥ ಒಂದು ಭೀಕರ ರೋಗ ಅದು.
ನೂರಾರು ಮರಗಳ ಮಾರಣ ಹೋಮ, ಪಾಪದವರು ಯಾರೋ ಒಂದು ಸಣ್ಣ ಕಟ್ಟಿಗೆ ಅಥವಾ ಯಾವುದೋ ಒಂದು ಇದಕ್ಕೆ ಮನೆ ಕಟ್ತೀವಿ, ಒಂದು ತುಂಡು ಮರ ಕೊಡಿ ಅಂತ ಅಂದರೆ ಫಾರೆಸ್ಟ್ ಇಲಾಖೆಯವರು ಸಾವಿರಾರು ಇದು ಹಾಕ್ತಾರೆ, ಕೇಸ್ಗಳನ್ನು ಹಾಕ್ತಾರೆ. ಆದರೆ ಸರ್ಕಾರಿ ಜಮೀನಲ್ಲಿ ಇಂತಿಂಥ ದೊಡ್ಡ ಮರಗಳನ್ನು ಕಟ್ಟು ಮಾಡಿ ಇವರು ಸಾಗಿಸ್ತಿದ್ರೆ, ಇದು ಒಂದು ಮರ, ಆ ಎಕರೆಗಟ್ಟಲೆ ಜಮೀನಲ್ಲಿ ಎಷ್ಟು ಮರಗಳನ್ನು ಕಡಿದು ಸಾಗಿಸಿದ್ದಾರೆ, ಎಷ್ಟು ಸರ್ಕಾರಿ ಆಸ್ತಿ ಪಾಸ್ತಿ ನಾಶ ಆಗಿದೆ. ಇದು ಯಾರು ಕೇಳೋರಿಲ್ವಾ? ಇಲ್ಲಿ ಅರಣ್ಯ ಇಲಾಖೆಯವರು ಸತ್ತು ಹೋಗ್ಬಿಟ್ಟಿದಾರಾ? ಗಣಿ ಇಲಾಖೆಯವರು ಇಲ್ವಾ? ಕಂದಾಯ ಇಲಾಖೆಯವರು ಯಾರು ಇಲ್ವಾ ಇಲ್ಲಿ? ಹಾಗಾದ್ರೆ ಯಾರು ಕೇಳೋರು ಇರು ಹೇಳು? ಹಾಗಾದ್ರೆ ಶ್ರೀಮಂತರು, ಸಮಾಜಘಾತಕ ವ್ಯಕ್ತಿಗಳು, ಇವರು MLA ಇನ್ನು ಇದು ಖಾಸ, MP ಖಾಸ, ಇವರಿಗೆಲ್ಲ ಆದ್ರೆ ಏನ್ ಬೇಕಾದ್ರೂ ಮಾಡ್ಕೋಬೋದಾ? ಸರ್ಕಾರಿ ಆಸ್ತಿನ ಲೂಟಿ ಮಾಡ್ಬೋದು, ಅಕ್ರಮ ಮಾಡ್ಕೊಂಡು ಹೋಗ್ಬೋದು, ಗಣಿಗಾರಿಕೆ ಮಾಡ್ಕೊಂಡು ಹೋಗ್ಬೋದು. ಈ ವಿಚಿತ್ರ ಸನ್ನಿವೇಶ ನಿಜವಾಗ್ಲೂ ನಮ್ಗೆ ಅಸಹ್ಯ ಮೂಡಿಸುತ್ತೆ. ಇಂಥ ಒಂದು ಸರ್ಕಾರ, ಇಂಥ ಒಂದು ಸರ್ಕಾರಿ ವ್ಯವಸ್ಥೆ ಬೇಕಾ ಅನ್ಸುತ್ತೆ.
ನಾವು ಪದೇ ಪದೇ ಕಾಲ್ ಮಾಡಿದ್ರೂ ಯಾವ ಅಧಿಕಾರಿಯೂ ಬರಲಿಲ್ಲ. ಈ ಸಂದರ್ಭದಲ್ಲಿ ಗಣಿಗೂಂಡಾಗಳು ಅಲ್ಲಿ ನಿಲ್ಲಿಸಿದ್ದ ಲಾರಿಗಳನ್ನು ಒಂದೊಂದಾಗಿಯೇ ಓಡಿಸಿಕೊಂಡು ಹೋದರು. ತಡೆಯಲು ಹೋದರೆ ನಮ್ಮ ಮೇಲೆಯೇ ಲಾರಿ ಹತ್ತಿಸುವ ಪ್ರಯತ್ನ ಮಾಡಿದರು. ಕೊನೆಗೆ ರೆವಿನ್ಯೂ ಇನ್ಸ್ಪೆಕ್ಟರ್ ಅವರು ಸ್ಥಳಕ್ಕೆ ಆಗಮಿಸಿದರು. ಆ ಬಳಿಕ ಫಾರೆಸ್ಟ್ ಆಫೀಸರ್, ಪಂಚಾಯತ್ ಸೆಕ್ರೆಟರಿ ಹೀಗೆ ಒಬ್ಬೊಬ್ಬರಾಗಿಯೇ ಬಂದರು.
ಸರ್ ಇದ್ದಾರೆ, RI ಅವರು ಇಲ್ಲಿದ್ದಾರೆ ಸರ್. ಆದ್ರೆ ಸಮಸ್ಯೆ ಆಗಿದ್ದೇನೆಂದ್ರೆ, ದೊಡ್ಡ ನನ್ನ ಮೇಲೆ ಲಾರಿ ಹತ್ತಿಸಿ ನನ್ನ ಮರ್ಡರ್ ಅಟೆಂಪ್ಟ್ ಮಾಡಿದ್ರು ಸರ್ ಇಲ್ಲಿ ನನಗೆ ಈಗಲೇ ಬೆಳಿಗ್ಗೆ ಆಯ್ತಾ.
ಹಾಂ. ಯಾವಾಗ? ಈಗ? ಓಕೆ.
ನಾನು ಬೆಳಗ್ಗೆಯಿಂದ ಪೊಲೀಸರಿಗೆ ಫೋನ್ ಮಾಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ, ಮಾಡ್ತಾನೆ ಇದ್ದೀನಿ ಸರ್.
ಹಾಂ.
ಈಗ ಇಲ್ಲಿನವರೆಗೆ ಒಂದು ಒಬ್ಬರನ್ನು ಕಳಿಸ್ಲಿಲ್ಲ ಸರ್. ಪಾಪ RI ಅವರು ಬಂದಿದ್ದಾರೆ, 2 ಗಂಟೆಯಿಂದ RI ಕಾಯ್ತಾ ಇದ್ದಾರೆ. ಇಲ್ಲಿ ಜನ ಫುಲ್ಲು ರೌಡಿಗಳು ನಮ್ಮನ್ನು ಬಂದು ಬಂದು ಹೆದರಿಸ್ತಾ ಇದ್ದಾರೆ ಸರ್.
ನಾವು AC DYSP ಅವರಿಗೆ ಕಂಪ್ಲೇಂಟ್ ಮಾಡಿದ ಬಳಿಕ ಸಾಗರ ಸಬ್ ಇನ್ಸ್ಪೆಕ್ಟರ್ ಯುವರಾಜ್ ಸ್ಥಳಕ್ಕೆ ಆಗಮಿಸಿದರು. ಈ ಸಂದರ್ಭದಲ್ಲೂ ಸ್ಥಳೀಯ ಗಣಿಗೂಂಡಾಗಳ ಅಬ್ಬರ ಆರ್ಭಟ ಕಡಿಮೆಯಾಗಲಿಲ್ಲ. ಅಧಿಕಾರಿಗಳನ್ನೇ ಹೆದರಿಸುವ ಬೆದರಿಸುವ ಪ್ರಯತ್ನ ಮಾಡಿದ್ರು.
ಏನು ಕಾನೂನು ಪ್ರಕಾರ ಆಕ್ಷನ್ ಇದೆ ಅದು ಗಣಿ ಮತ್ತು ಭೂಜನ ಇಲಾಖೆ ಕರೆಸ್ತೀವಿ ನಾಳೆ.
ಓಕೆ, ಅದು ನಮ್ಮ ಹತ್ರ we have every records, inch inch record ಇದೆ, ಎಲ್ಲೆಲ್ಲಿ ಏನೇನಿತ್ತು ಎತ್ತೆತ್ತಿತ್ತು. ಅಲ್ಗಾಡಿದ್ರು ಕೂಡ ನಾನಂತೂ ಕೋರ್ಟಿಗೆ ಹೋಗೋದು ಹೋಗಿದೆ. ನಾವು ಯಾವತ್ತೂ ಕೂಡ ಅಕ್ರಮಕ್ಕೆ ಯಾವತ್ತೂ ಸಾಥ್ ಕೊಟ್ಟವರಲ್ಲ. ಮಾಡೋಕ್ಕಲ್ಲ ಇರೋದು. ಅಕ್ರಮ ಮಾಡಿದ್ರೆ ಒಪ್ಕೊಳ್ಳಿ, ಹೌದು ತಾನೇ, ಅಕ್ರಮ ಒಪ್ಕೋಬೇಕು. ಆಮೇಲೆ ಕಾನೂನಾತ್ಮಕವಾಗಿ ಏನೇನಿದೆ ಅದನ್ನು ನಾವು ಮಾಡ್ಕೋಬೇಕಪ್ಪ. ಅಕ್ರಮ ಮಾಡಿದ್ಮೇಲೆ ನಾನೇ ಮಾಡಿದ್ದು ಸರಿ ಅನ್ನೋದಿದೆಯಲ್ಲ, ಅದು ಅಹಂಕಾರದ ಪರಮಾವಧಿ. ನಿಮ್ಗೆ ಗಂಡಸ್ತನ ಇದ್ರೆ ನಮಗೂ ಗಂಡಸ್ತನ ಇದೆ. We have ಗಂಡಸ್ತನ. ಅಲ್ಲ, ನಾ ಹೇಳಿದ್ದಷ್ಟೇ. ನೀವು ದೊಡ್ಡ ಜನ ಆದ್ರೆ ನಾವು ದೊಡ್ಡ ಜನನೇ, ನಮ್ಮ ಮಟ್ಟಿಗೆ ನಾವು ದೊಡ್ಡ ಜನನೇ. ನಾವು ನಿಮ್ಗೆ ದೊಡ್ಡ ಜನ, ನೀವು ದೊಡ್ಡ ಜನ ಬೇಡ. ನಾನು ಮಾತಾಡಕ್ ಬರಲ್ಲ, ನಾನು ಮಾತಾಡಕ್ ಬರಲ್ಲ ಸರ್, ನಾನು ಮಾತಾಡಕ್ ಬರಲ್ಲ, ನಾನು ಮಾತಾಡಕ್ಕೆ ಏನ್ ಬರಲ್ಲ. ಅಕ್ರಮ ಅಕ್ರಮ ಅಷ್ಟೇ. ಇಲ್ಲ, ನೀವು ಅಹಂಕಾರ, ನೀವೇನು ಅಹಂಕಾರ ತೋರಿಸೋದು ಮಾಡೋದು, ನಾನು ನಂದೇನಿದೆ ನಾನು ತೋರಿಸ್ತೇನೆ. ಆಯ್ತು,
ಒಬ್ಬ ರೈತ ಕೂಲಿಕರ ಕಷ್ಟ ನೀವು ಕೇಳ್ಬೇಕು.
ಅದು ನಾನು ನೀ ಕೇಳದವಳಲ್ಲ, ನಾನು ರೈತನ ಮಗಳೇ, ನಾನು ರೈತನ ಮಗಳೇ ಸರ್, ನಾನು ರೈತನ.
ವಿಡಿಯೋ ಬರ್ತಾರೆ. ನಿಮ್ ಬಗ್ಗೆ ನೋಡಿ ಮೇಡಮ್ ಅವರೇ, ಕರೆಕ್ಟು. ನಿಮ್ ಬಗ್ಗೆ ವಿಡಿಯೋ ನೋಡಿ, ನಿಮ್ಮ ವಿಡಿಯೋ ನಾವು ಫಾಲೋ ಮಾಡ್ತೀವಿ.
ಯಾವ ರೈತನು ಕೂಡ ಈ ರೀತಿ ಕಲ್ಲು ಗಣಿಗಾರಿಕೆ ಮಾಡಿ, ಯಾವ ರೈತನು ಕೂಡ ಕಲ್ಲು ಗಣಿಗಾರಿಕೆ ಮಾಡಿ ಮಾಡೋಕ್ಕಾಗಲ್ಲ.
ಇದು ಕಲ್ಲುಗಾರಿಕೆ ಅಲ್ಲ ಮೇಡಮ್ ಅವರೇ, ಯಾರು ಹೇಳಿ ಕಲ್ಲು ಅಂತ ಹೇಳಿದ್ದು?
ಆದ್ರೆ ಒಂದೊಂದು ಮೆಷಿನಿಗೆ ಎಷ್ಟೆಷ್ಟು ಇನ್ವೆಸ್ಟ್ ಮಾಡಿದ್ದೀರಿ ನೀವು, ನನಗೆ ಹೇಳಕ್ ಬರಬೇಡಿ ಸರ್.
ಅಲ್ಲ ಮೇಡಮ್ ಅವರೇ, ಇದು ಕಲ್ಲುಗಾರಿಕೆ ಅಲ್ಲ, ಕಲ್ಲು ಅಂತ ಹೇಳಿದ್ದಾರೆ ಮೇಡಮ್ ಅವರೇ.
ಸರ್
ಇದು ಜಿಮ್ಮೆಟ್ಗೆ
ಸುಮ್ಮನೆ ವಾದ
ಇದೇನು ಕೇಕಾ?
ಒಂದಿಟ್ಟಿಗೆ, ಇದು ಮಣ್ಣು, ಕಲ್ಲಲ್ಲ, ಇದು ಮಣ್ಣು, ಇದು ಮಣ್ಣು, ಮಣ್ಣೆಲ್ಲ ಗಟ್ಟಿ ಕಲ್ಲು ನೋಡಿ, ಕಲ್ಲು ಬೇರೆ ಮೇಡಮ್ ಅವರೇ, ನೀವು ತಪ್ಪು ತಿಳ್ಕೊಂತೀರಿ.
ತಿನ್ನೋ ಕೇಕಾ? ತಿನ್ನೋ ಕೇಕಾ ಸರ್? ಇದೇನು ಕೇಕಾ? ಇದು ಕೇಕಾ? ಇದು ಕೇಕಾ?
ಇದು ಕೇಕ್ ಅಲ್ಲ, ಇದು ಮಣ್ಣು ಬೇರೆ, ಇದು ಮಣ್ಣು, ಮಣ್ಣಿಟ್ಟಿಗೆ ಮೇಡಮ್ ಅವರೇ, ಮಣ್ಣಿಟ್ಟಿಗೆ.
ಇದು ಕೇಕಾ? ಕೇಕಾ ಇದು?
ಫಾಲೋವರ್ಸ್ ನಾವು ನಿಮ್ ಫಾಲೋವರ್ಸ್, ನಾವು ನಿಮ್ ಫಾಲೋವರ್ಸ್, ಅಕ್ರಮ ಫಾಲೋವರ್ಸ್ ಅಲ್ಲ, ನಾವೆಲ್ಲದೂ ನಿಮ್ ಚಾನೆಲ್ಗಳನ್ನ ನಾವು ಲೈಕ್ ಮಾಡಿದೀವಿ, ಕಮೆಂಟ್ ಮಾಡಿದೀವಿ.
ಇರ್ಲಿ ಸರ್, ಅಕ್ರಮಕ್ಕೆ ನನ್ಗೆ ಯಾರು ಫಾಲೋವರ್ಸ್ ಬೇಡ. ಅಕ್ರಮ ಮಾಡೋರು ಫಾಲೋವರ್ಸ್ ಬೇಡ. ಅಕ್ರಮ ಸರ್ ಬೇಡ ಸರ್, ಅಕ್ರಮ ಮಾಡೋರು ದೇವರೇನೆ ಬೇಡ ನನಗೆ.
ಅಲ್ಲ ನೀವು
ಅಕ್ರಮ ಮಾಡೋರು ಬೇಡ ಬೇಡ. ಈ ಪ್ರಕೃತಿ ನಾನು ದೋಚೋರು, ಅಕ್ರಮ ಮಾಡೋರು, ಸರ್ಕಾರಕ್ಕೆ ಮೋಸ ಮಾಡೋರು, ರಾಯಲ್ಟಿ ಕಟ್ಟದವರು, ಈ ರೀತಿ ಮಾಧ್ಯಮದವರು ಬಂದಾಗ ಗಾಡಿ ಹತ್ತಿಸುವವರು ದೇವರಣೆ ಬೇಡ, ಬೇಡವೇ ಬೇಡ,
ಅಲ್ಲ ಮೇಡಮ್, ನೀವು ಒಂದ್ ಸೈಡ್ ಮಾತ್ರ ಮಾತಾಡೋದು, ನಾವು ಒಂದ್ ಸೈಡ್
ಅಲ್ಲ, ನಮ್ ಸೈಡ್ ಮಾತ್ರ ನಮ್ದು ಕಷ್ಟ
ಬೇಡವೇ ಬೇಡ,
ಇಲ್ಲಿ
ಕೇಳ್ರಿ ನೀವು. ಅಲ್ಲ ಸರ್, ನಮ್ದು ಕಷ್ಟ
ಬೇಡವೇ ಬೇಡ.
ಅಲ್ವಾ, ನೀವು ಒಂದ್
ಕೇಳ್ಬೇಕಲ್ಲ.
ಕಷ್ಟ ಅಲ್ಲ,
ಸೈಡ್ ಮಾತ್ರ,
ಈಗ ನಾಳೆ ಇನ್ಕಮ್ ಟ್ಯಾಕ್ಸ್ ಲಾರಿ ಬಗ್ಗೆ ನಾಳೆ
ಅಕ್ರಮ ಮಾಡೋರಿಗೆ ಕಷ್ಟ ಇಲ್ಲ,
ಒಂದ್ ಸೈಡ್ ಮಾತ್ರ, ಇನ್ನೊಂದ್ ಸೈಡ್
ಬರೀತಾರೆ ಅವರು, ನಮ್ದು ಕಷ್ಟ ಕೇಳ್ಬೇಕಲ್ಲ ಅವರು, ನಮ್ದು ಕಷ್ಟ ಕೇಳ್ಬೇಕಲ್ಲ ಅವರು.
ಅಕ್ರಮ ಮಾಡೋರಿಗೆ ಕಷ್ಟ ಇಲ್ಲ.
ನಾಳೆ ನಿಮ್ಮ ಅಧಿಕಾರಿಗಳ ಬಗ್ಗೆ ಬರ್ತಾರೆ, ಲಂಚ ತಗೊಂಡು ಅಂತಾರೆ, ಅದಕ್ಕೆ ಸಾಥ್ ಕೊಡ್ತೀರಾ?
ನಿಮ್ಗೆ ಹೊಟ್ಟೆ ಉರಿ ಯಾಕೆ ಆಗ್ತಿರೋದಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದಿರಿ, ಇನ್ವೆಸ್ಟ್ ಮಾಡಿದಿರಿ.
ಇದಕ್ಕೆ ಯಾರು ಇಲ್ಲ. ನಾವು ಕೂಲಿಕರು, ನಮಗೆ ಹಕ್ಕಿದೆ ಮೇಡಮ್ ಅವರೇ.
ಇಲ್ಲಿ ಈ ಕೆಲಸ ಮಾಡ್ಕೊಂಡು
ಯಾವ ಕೂಲಿ ಕಾರ್ಮಿಕ ಸುಮ್ನಿರಿ ಸರ್.
ನಾವು ಕೂಲಿಕರು ಮೇಡಮ್ ಅವರೇ. ನೀವು ನಮ್ಮ ಬಗ್ಗೆ ಅಲ್ಲ, ನಿಮ್ ಒಂದಲ್ಲ, ನಮ್ಮ ಬಗ್ಗೆ ಎನ್ಕ್ವೈರಿ ಮಾಡ್ರಿ ನೀವು.
ಅಯ್ಯೋ ಸರ್, ಕೂಲಿ ಕಾರ್ಮಿಕರಿಗೆ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಕ್ಕಾಗತ್ತಾ?
ನಿಮ್ಗೊಂದ್ ಸೈಡ್ ಮಾಡ್ಬಿಟ್ರೆ ನಾಳೆ ಇನ್ಸ್ಪೆಕ್ಟರ್ ಬಗ್ಗೆ ಬರ್ತೀರಾ, ಆರ್ಐ ಬಗ್ಗೆ ಬರ್ತೀರಿ.
ನೀವು
ನಮ್ಮ ಬಗ್ಗೆ ಕೇಳಿ, ನಾವು
ಕೂಲಿ
ಇಲ್ಲಿ ಕೆಲಸ ಮಾಡೋ
ಕೂಲಿಕಾರರು,
ಕಾರ್ಮಿಕರಿಗೆ ಸರ್,
ಒಬ್ಬೊಬ್ರು ಮನೆ ನೋಡಿ ಹೇಗಿದ್ದೀವಿ
ಕಷ್ಟ ಕೇಳಿ, ಅದ್ರ ಬಗ್ಗೆ
ನಿಮ್ಮ ಬ್ಯಾಕ್ಗ್ರೌಂಡ್ ನಾನು ಹೇಳ
ನಾವು ಅಂತ.
ಹೇಳಿ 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 ಮೇಡಮ್ ಅವರೇ.
ಹೇಳ. ಇಲ್ಲಿ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡಿದವರು ಯಾರು ಕೂಲಿ?
ಎಲ್ಲಿ ಕೋಟಿ ಇದೆ ಮೇಡಮ್ ಅವರೇ? ಎಲ್ಲಿ ಕೋಟಿ ಇದೆ ಮೇಡಮ್ ಅವರೇ?
ಈ ಒಂದು ಲಾರಿಗೆ ಎಷ್ಟು ರೀ?
ಎಷ್ಟಿದೆ ಮೇಡಮ್ ಅವರೇ?
ಎಷ್ಟು ಎಷ್ಟು ಒಂದು ಲಾರಿ ಬರ್ಬೇಕು ಅಂದ್ರೆ ಅಂತದ್ ಎಷ್ಟು ಲಾರಿ ಬಂದಿದೆ?
ಆ ಮನುಷ್ಯ ಎಷ್ಟು ಲೋನ್ ಮಾಡ್ತಾ ಇದ್ದಾರೆ ಕೇಳಿದಿರಾ? 15 ಲಕ್ಷ ಇರ್ಬೋದು, 15 ಲಕ್ಷ. ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ.
ಒಂದು ಎಷ್ಟು ಬೆಳಿಗ್ಗೆ ನಾನು ಬಂದಾಗ ಸರ್ ಒಂದ್ ಸ್ವಲ್ಪ ಆರಾಮ್ ನೋಡಿ ಸರ್, ನೀವು ನನಗೆ ಕಲಿಸ್ಬೇಕಾ ಹೋಗ್ಬೇಡಿ.
ಅಲ್ಲ ಮೇಡಮ್ ಅವರೇ, ಅಲ್ಲ ನನ್ನ ಸ್ವಲ್ಪ ಸಿಟ್ಟು ಮಾಡ್ಕೋಬೇಡಿ, ಸಿಟ್ಟು ಮಾಡ್ಕೋಬೇಡಿ.
ನನ್ನ ಹತ್ರ ಎಲ್ಲ ಮಾತಾಡಕ್ ಹೋಗ್ಬೇಡಿ ಸರ್. ನನಗೆ ಅನುಭವ ಇಲ್ವಾ ಅಂತ? ನನಗೆ ಅನುಭವ ಇಲ್ವಾ? ಏನ್ ನನ್ಗೆ ಅಕ್ರಮ ನೋಡೇ ಇಲ್ವಾ? ನಾನು ಅಕ್ರಮ ನೋಡೇ ಇಲ್ವಾ? ನನ್ನ ಹತ್ರ ಹೇಳ್ತೀರಾ? ಏನ್ ಮಾತಾಡ್ತಾರೆ?
ಹೀಗೆ ಲಾವಿಗೆರೆ ಮಳ್ಳ ಗ್ರಾಮದ ಅಕ್ರಮ ಗಣಿಗಾರಿಕೆಯ ವಿರುದ್ಧ vijaya times ದಿಟ್ಟವಾಗಿ ಹೋರಾಟ ಮಾಡಿತು. ನಮ್ಮ ಹೋರಾಟದ ಫಲವಾಗಿ ಕಂದಾಯ ಇಲಾಖೆಯವರು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಅಕ್ರಮ ಗಣಿದಂಧೆಕೋರರ ವಿರುದ್ಧ ದೂರು ದಾಖಲಿಸಿದ್ರು. 2 ಲಾರಿಗಳ ಮಾಲೀಕರು ಹಾಗೂ ಅಕ್ರಮ ಗಣಿ ಮಾಡುತ್ತಿದ್ದ ರಘು ಹಾಗೂ ಆತನ ಸಹಚರರ ವಿರುದ್ಧ ದೂರು ದಾಖಲಿಸಿದ್ರು. ಕಂದಾಯ ಇಲಾಖೆ ಸರ್ಕಾರ ಜಾಗದ ಸಮೀಕ್ಷೆಗೆ ಆದೇಶ ನೀಡಿತು. ಅಕ್ರಮ ಗಣಿಗಾರಿಕೆಗೆ ಸದ್ಯ ಬ್ರೇಕ್ ಹಾಕಿತು. ಇದು ವಿಜಯ ಟೈಮ್ಸ್ನ ಹೋರಾಟದ ಫಲಶ್ರುತಿ.
ಯಾವ ರೀತಿ ಸಾಗರ ಜಿಲ್ಲೆಯ ಮಳ್ಳ ಲ್ಯಾವಗಿರಿಯಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ ಅಂತ, ಅದು ಕೂಡ ಶಾಸಕರ ಆಪ್ತವರೊಬ್ರು ಸರ್ಕಾರಿ ಜಮೀನಲ್ಲೇ ಈ ಪರಿ ಅಕ್ರಮ ಗಣಿಗಾರಿಕೆ ಮಾಡ್ತಿದ್ರು ಕೂಡ ನಮ್ಮ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರಿಗೆ ಗೊತ್ತೇ ಇಲ್ಲ, ಪೊಲೀಸರಿಗೆ ತಿಳಿದೇ ಇಲ್ಲ, ಇನ್ನು ರಸ್ತೆಯಲ್ಲಿ ಹೋಗ್ತಿರುವಾಗ RTO ಕೇಳಲೇ ಇಲ್ಲ. ಈ ರೀತಿಯ ಒಂದು ದುರಂತ ಪ್ರಕ್ರಿಯೆ ಇಲ್ಲಿ ನಡೀತಾ ಇದೆ. ಹಾಗಾಗಿ ಈಗ ಜನರೇ ಎಚ್ಚೆತ್ತುಕೊಳ್ಬೇಕಾಗಿದೆ, ಇವರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಕಾನೂನಾತ್ಮಕ ಹೋರಾಟವನ್ನು vijaya times ಮಾಡಿಯೇ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಕವರ್ ಸ್ಟೋರಿಯನ್ನ ಮುಗಿಸ್ತಾ ಇದ್ದೀನಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದ್ರೂ ಅಕ್ರಮ, ಅನಾಚಾರ, ಭ್ರಷ್ಟಾಚಾರ ನಡೀತಿದ್ರೆ ನಮ್ಮನ್ನ ಸಂಪರ್ಕಿಸಿ. ಸ್ನೇಹಿತರೆ, vijaya times ಭ್ರಷ್ಟಾಚಾರದ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡುತ್ತೆ. ನಿಮ್ಮ ಸುತ್ತಮುತ್ತಲ ಏನಾದರೂ ಅಕ್ರಮಗಳು ನಡೀತಾ ಇದ್ರೂ ಕೂಡ ನಮಗೆ ತಿಳಿಸಿ. ನಮ್ಮ ಹೋರಾಟಕ್ಕೆ ನೀವು ನಮಗೆ ನೈತಿಕವಾಗಿ ಬೆಂಬಲ ಕೊಡ್ತಾನೆ ಇರ್ತೀರಾ. ಅದೇ ರೀತಿ ನಾವು ಯಾರಿಗೂ ಹೆದರದೆ, ಯಾರ ಮುಲಾಜಿಗೂ ಒಳಗಾಗದೆ ಈ ಕವರ್ ಸ್ಟೋರಿಯನ್ನು ಮಾಡ್ತಾ ಇರಬೇಕು ಅಂದರೆ ನೀವು ಆರ್ಥಿಕವಾಗಿಯೂ ಕೂಡ ನಮಗೆ ಸಪೋರ್ಟ್ ಕೊಡಬೇಕು. ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ 1 ರೂಪಾಯಿ ಅಂದರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ನಮ್ಮ ವಿಜಯ ಟೈಮ್ಸ್ನ ಒಳ್ಳೆಯ ಕೆಲಸಕ್ಕೆ ಸಪೋರ್ಟ್ ಮಾಡಿ. ಬದಲಾವಣೆಯ ಹಾದಿ vijaya times. Vijaya times ಅನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ಅದೇ ರೀತಿ ನಮ್ಮ ವೆಬ್ಸೈಟ್ vijayatimes.comಗೆ ವಿಸಿಟ್ ಕೊಡಿ. ನಿರಂತರ ಸುದ್ದಿಯನ್ನ ನೋಡ್ತಾ ಇರಿ.